ನೋಡಿ, ಈ ಥರ ತುಂಬ ಮೃದುವಾಗಿ ಚೆನ್ನಾಗಿರುತ್ತೆ. ಫ್ಲೇವರ್ ಅಂತೂ ಹೇಳೋದೇ ಬೇಡ. ಇದು ಪಿಸ್ತಾ ಅಗರ್ ಅಗರ್ ಚೈನಾ ಗ್ರಾಸ್, ಇದು ತೊಳೆದಿರೋದು. ಅರ್ಧ ಲೀಟ್ರಲ್ಲಿ ಸ್ವಲ್ಪ ಅರ್ಧ ಬಟ್ಲಷ್ಟು ಹಾಲು ತೆಗ್ದಿರೋದು. ಇದು ಒಂದು ಮಾವಿನ ಹಣ್ಣಿನ ಪ್ಯೂರಿ, ಇದು ಒಂದು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ. ಇದನ್ನು ಹಾಲಲ್ಲಿ ಇವಾಗ ನೆನೆಸಿಟ್ಕೊಳ್ತಾ ಇದ್ದೀನಿ. ಇವಾಗ ಹಾಲು ಕಾಯೋಕ್ಕಿಟ್ಟಿದ್ದೀನಿ, ಕುದೀತಾ ಇದೆ. ಎಲ್ಲ ಹಾಕಿದೆ. ಈಗ ಹಣ್ಣೊಂದು ಬಿಟ್ಟು ಪಿಸ್ತಾ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ದೊಡ್ಡ ಪಾತ್ರೆ ಇಡಬೇಕು, ಇಲ್ಲಾಂದರೆ ಉಕ್ಕುತ್ತೆ. ಈಗ ಎಲ್ಲ ಕರಗಿದೆ. ಈಗ ಒಲೆ ಆರಿಸಿ ಹಣ್ಣಿನ ರಸನ ಹಾಕೋಣ. ಸ್ವಲ್ಪ ಚೆನ್ನಾಗಿ ನಿಧಾನಕ್ಕೆ ಚಮಚದಿಂದ ಪ್ರೆಸ್ ಮಾಡ್ತಾ ಕಲಿಸ್ಕೋಬೇಕಾಗತ್ತೆ. ಈ ಥರ ಬೀಟ್ ಮಾಡಲೂಬಹುದು, ಆದರೆ ನೊರೆ ಎಲ್ಲ ಹೋಗೋ ಹಾಗೆ ಮಾಡಿ ಆಮೇಲೆ ಬಟ್ಲಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಸಿಹಿ ನೋಡಿಕೊಂಡು ಹಾಕ್ಕೋಬಹುದು ಬೇಕಿದ್ದರೆ. ತಟ್ಟೆಗೇನು ಜಿಡ್ಡು ಹಚ್ಚೋ ಕೆಲಸ ಇಲ್ಲ, ಹಾಗೆ ಹಾಕಬಹುದು. ಇಲ್ಲ ಯಾವುದಾದ್ರೂ ಕಪ್ಸಿಗೆ ಬೇಕಾದರೂ ಹಾಕಬಹುದು. ಈಗ ಪಿಸ್ತಾಗಳನ್ನು ಹಾಕ್ಕೊಳ್ತಾ ಬರಬೇಕು.